ಮಗಳ ಕನಸು ಅಪ್ಪನಿಗೆ ಅವಮಾನ ಆಯ್ತಾ? ಸ್ವಂತ ಮಗಳನ್ನೇ ಹತ್ಯೆ ಮಾಡೋಕೆ ಅಪ್ಪ ಕೊಟ್ಟ ಕಾರಣ ಕೇಳಿದ್ರೆ ಶಾಕ್ ಆಗ್ತೀರಾ. ಇಷ್ಟಕ್ಕೆ ಸಿಟ್ಟಿಗೆದ್ದು ಆತ ಮಗಳನ್ನ ಶೂಟ್ ಮಾಡಿ ಹತ್ಯೆ ಮಾಡಿದ್ದಾನೆ.
ನಮಸ್ಕಾರ. ಧರ್ಮಸ್ಥಳ ಸೌಜನ್ಯ ವಿಚಾರದಲ್ಲಿ ಸತ್ಯ ಮತ್ತು ನ್ಯಾಯದ ಪರವಾಗಿ ನಿರಂತರವಾಗಿ ಕೆಲಸ ಮಾಡ್ತಾ ಬಂದಂಥ eedina.comನ ಯೂಟ್ಯೂಬ್ ಚಾನಲ್ ಬ್ಲಾಕ್ ಆಗಿದೆ. ಕೋರ್ಟಿನ ಮಧ್ಯಂತರ ಆದೇಶದ ಮೇರೆಗೆ ಬ್ಲಾಕ್ ಆಗಿದೆ. ಈ ವಿಷಯದಲ್ಲಿ ನಾವು ಕೋರ್ಟ್ನಲ್ಲಿ ಹೋರಾಟ ಮುಂದುವರಿಸ್ತೀವಿ. ನ್ಯಾಯಸ್ಥಾನದ ಬಗ್ಗೆ ನಮಗೆ ವಿಶ್ವಾಸ ಇದೆ. ಆದರೆ ಈ ಹಿನ್ನಡೆಯಿಂದ ನಾವು ಯಾರೂ ಎದೆಗುಂದಿಲ್ಲ. ಸೌಜನ್ಯಳ ಪರ ಸತ್ಯದ ಹಾದಿಲಿರುವಾಗ, ನೀವು ಕೂಡ ಸತ್ಯದ ಪರ ಇರುವಾಗ ನಾವೆಲ್ಲ ಯಾಕೆ ಹೆದರ್ಕೋಬೇಕು ಹೇಳಿ? ಅಂದಹಾಗೆ ನಮ್ಮ ವಿಡಿಯೋಗಳು ಪಬ್ಲಿಷ್ ಆಗೋದು ನಿಲ್ಲೋದಿಲ್ಲ. ಇನ್ನು ಮುಂದೆ ನಮ್ಮ ವಿಡಿಯೋಗಳು eedina TV ಅನ್ನೋ ಯೂಟ್ಯೂಬ್ ಚಾನಲ್ನಲ್ಲಿ ಪಬ್ಲಿಷ್ ಆಗ್ತವೆ. ನಿಮ್ಮೆಲ್ಲರಲ್ಲೂ ನಮ್ಮ ಮನವಿ ಇಷ್ಟೇ, ಈಗಿಂದೀಗಲೇ ನೀವು eedina TV YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಬೇಕು. ನಿಮ್ಮ ಬಂಧು ಬಳಗ ಸ್ನೇಹಿತರು ಎಲ್ಲರ ಕೈಲೂ ಸಬ್ಸ್ಕ್ರೈಬ್ ಮಾಡಿಸ್ಬೇಕು. eedina TV YouTube ಚಾನಲಲ್ಲಿ ಬರ್ತಕ್ಕಂಥ ವಿಡಿಯೋಗಳನ್ನ ಮೊದಲಿಗಿಂತಲೂ ಅತಿ ಹೆಚ್ಚಿನ ಮಟ್ಟದಲ್ಲಿ ನೋಡಬೇಕು ಮತ್ತು ಶೇರ್ ಮಾಡಬೇಕು. ಹೀಗೆ ಮಾಡೋದ್ರ ಮೂಲಕ ಈ ಸತ್ಯದ ಹೋರಾಟದಲ್ಲಿ ನೀವೆಲ್ಲರೂ ನಮ್ಮ ಜೊತೆಗಿರಬೇಕು. ನಮಸ್ಕಾರ.
ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಸಮಾಜದಲ್ಲಿ ತಾಂಡವವಾಡುವಂಥ ಕ್ರೌರ್ಯ ಮನೆಯೊಳಗೂ ತಲುಪಿರುವಂಥ ದುರಂತದ ಕಾಲ ಇದು. ರಾಜ್ಯ ಮಟ್ಟದ ಟೆನ್ನಿಸ್ ಆಟಗಾರ್ತಿಯಾಗಿದ್ದಂಥ ಮಗಳನ್ನ ಸ್ವಂತ ತಂದೆ ಗುಂಡು ಹಾರಿಸಿ ಕೊಂದು ಹಾಕಿದ್ದಾನೆ. 25 ವರ್ಷದ ರಾಧಿಕಾ ಯಾದವ್ ಮೃತಪಟ್ಟ ಯುವತಿ. ಗುರುಗ್ರಾಮದ ಸುಶಾಂತ್ ಲೋಕ್ ಎಂಬಲ್ಲಿ ಇರುವ ಇವರ ಎರಡಂತಸ್ತಿನ ಮನೆಯಲ್ಲಿ ಜುಲೈ 10ರಂದು ಘಟನೆ ನಡೆದಿದೆ. ಅಡುಗೆ ಮಾಡ್ತಾ ಇದ್ದಂಥ ಮಗಳ ಮೇಲೆ ತಂದೆ ಹಿಂದಿನಿಂದ ಬಂದು ಗುಂಡು ಹಾರಿಸಿ ಆಕೆ ಸ್ಥಳದಲ್ಲಿ ಕುಸಿದು ಬಿದ್ದು ಸಾವನ್ನಪ್ಪಿದ್ದಾಳೆ ಅಂತ ಪೊಲೀಸ್ ಅಧಿಕಾರಿಗಳು ಮಾಹಿತಿ ಕೊಟ್ಟಿದ್ದಾರೆ. ಇನ್ನು 49 ವರ್ಷದ ಮಗಳನ್ನ ಹತ್ಯೆಗೈದ ದೀಪಕ್ ಯಾದವ್ ಎಂಬಾತನನ್ನ ಬಂಧಿಸಲಾಗಿದೆ. ಆತನ ಬಳಿ ಇದ್ದ 32 ಬೋರ್ ಪರವಾನಗಿ ಪಡೆದಂಥ ಪಿಸ್ತೂಲನ್ನು ವಶಪಡಿಸಿಕೊಂಡಿದ್ದೇವೆ ಅಂತ ಪೊಲೀಸ್ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ರಾಧಿಕಾ ಯಾದವ್ ಒಂದು ಟೆನ್ನಿಸ್ ಅಕಾಡೆಮಿಯನ್ನು ಗುರುಗ್ರಾಮದಲ್ಲಿ ನಡೆಸ್ತಾ ಇದ್ಲು. ಈಕೆಯ ತಂದೆ ದೀಪಕ್ ಯಾದವ್ಗೆ ನೀನು ಮಗಳ ದುಡಿಮೆಯಲ್ಲಿ ಬದುಕ್ತಾ ಇದೀಯಾ ಅಂತ ಬಂಧುಗಳು ಮೂದಲಿಸ್ತಾ ಇದ್ರಂತೆ. ಮಗಳ ಟೆನ್ನಿಸ್ ಅಕಾಡೆಮಿ ಬಗ್ಗೆ ಕೆಲವರು ಕೆಟ್ಟದಾಗಿ ಮಾತಾಡ್ತಾ ಇದ್ರಂತೆ. ನೀನು ನಿನ್ನ ಅಕಾಡೆಮಿಯನ್ನ ಮುಚ್ಚು ಅಂತ ಮಗಳಿಗೆ ಹೇಳಿದ್ರೂ ಆಕೆ ಕೇಳಿರ್ಲಿಲ್ಲ. ಇಷ್ಟಕ್ಕೆ ಸಿಟ್ಟಿಗೆದ್ದು ಆತ ಮಗಳನ್ನ ಶೂಟ್ ಮಾಡಿ ಹತ್ಯೆ ಮಾಡಿದ್ದಾನೆ. ಈ ಸಾವು ನಮ್ಮ ಎದೆ ನಡುಗಿಸದೇ ಇದ್ರೆ ನಾವು ಮನುಷ್ಯರೇ ಅಲ್ಲ. ತಮ್ಮ ಮಕ್ಕಳನ್ನ ಹೀಗೆ ಸ್ವಂತ ತಂದೆಯೇ ಹೊಡೆದು ಬಡಿದು ಸಾಯಿಸ್ತಾರೆ ಅಂತಂದ್ರೆ ನಾವು ಎಲ್ಲಿಗೆ ತಲುಪ್ತಾ ಇದ್ದೇವೆ? ತಂದೆಯೊಬ್ಬ ತನ್ನ ಮಗಳನ್ನ ಕೊಲ್ಲುವ ಈ ಹಂತಕ್ಕೆ ನಾವು ತಲುಪಿರೋಕೆ ಕಾರಣ ಏನು? ಈ ಘಟನೆ ಕೇವಲ ಒಂದು ವೈಯಕ್ತಿಕ ಕೋಪದ ಫಲಿತಾಂಶ ಅಲ್ಲ. ಇದು ಸಮಾಜದಲ್ಲಿ ದಶಕಗಳಿಂದ ಬಿತ್ತಿರುವಂತಹ ಕ್ರೌರ್ಯ ಮತ್ತು ಸಾಮಾಜಿಕ ಒತ್ತಡದ ದುಷ್ಪರಿಣಾಮ. ಕಳೆದ 4 ದಶಕಗಳಿಂದ ಕೆಲವು ರಾಜಕೀಯ ಪಕ್ಷಗಳು, ಸರ್ಕಾರಗಳು ಹಿಂಸೆಯನ್ನೇ ಬಂಡವಾಳ ಮಾಡಿಕೊಂಡಿರುವಂತಹ ಸಂಘಟನೆಗಳು ಅಲ್ಪಸಂಖ್ಯಾತರ ಮೇಲೆ, ಸ್ತ್ರೀಯರ ಮೇಲೆ, ದಲಿತರ ಮೇಲೆ, ದುರ್ಬಲರ ಮೇಲೆ ನಡೆಸುವಂತಹ ದಾಳಿಗಳು ಸಾಮಾನ್ಯ ಆಗೋಗ್ಬಿಟ್ಟಿದೆ. ಈ ಕ್ರೌರ್ಯದ ಸಂಸ್ಕೃತಿ ಈಗ ಮನೆಯ ಒಳಗೂ ತೂರ್ಕೊಂಡಿದೆ. ತಂದೆಯೇ ತನ್ನ ಮಗಳನ್ನ ಕೊಲ್ಲುವಂಥ ದುರಂತಕ್ಕೆ ಕಾರಣ ಆಗಿದೆ.
ರಾಧಿಕಾಳಂಥ ಯುವತಿಯೊಬ್ಬಳು ತನ್ನ ಕನಸುಗಳನ್ನು ಸಾಕಾರಗೊಳಿಸೋಕೆ ಶ್ರಮಿಸಿದ್ರೂ ಸಾಮಾಜಿಕ ಟೀಕೆಗಳು ಮತ್ತು ಕುಟುಂಬದ ಒತ್ತಡ ಆಕೆಯ ಜೀವನವನ್ನೇ ಕಸಿದುಕೊಂಡಿದೆ. ರಾಧಿಕಾ ಕೇವಲ ಒಬ್ಬ ಟೆನ್ನಿಸ್ ಆಟಗಾರ್ತಿಯಾಗಿರಲಿಲ್ಲ, ಈಕೆ ಒಂದು ಉಜ್ವಲ ಪ್ರತಿಭೆಯಾಗಿದ್ಲು. ಮಾರ್ಚ್ 23, 2000ನೇ ಇಸ್ವಿಯಂದು ಜನಿಸಿದ Radhika International Tennis Federation ITF doubles ರ್ಯಾಂಕಿಂಗ್ಸ್ನಲ್ಲಿ 113ನೇ ಸ್ಥಾನವನ್ನು ಪಡೆದಿದ್ಲು. ಹರಿಯಾಣದ ಮಹಿಳಾ ಡಬಲ್ಸ್ನಲ್ಲಿ 5ನೇ ಸ್ಥಾನದಲ್ಲಿದ್ಲು. ಭುಜದ ಗಾಯದಿಂದಾಗಿ ಆಕೆಯ ವೃತ್ತಿ ಜೀವನಕ್ಕೆ ತಡೆಯಾದರೂ ಆಕೆ ತನ್ನ ಉತ್ಸಾಹವನ್ನು ಕಳ್ಕೊಳ್ಳದೆ ಗುರುಗ್ರಾಮ್ನಲ್ಲಿ ಟೆನ್ನಿಸ್ ಅಕಾಡೆಮಿಯನ್ನು ಸ್ಥಾಪಿಸಿ ಯುವ ಆಟಗಾರರಿಗೆ ತರಬೇತಿ ಕೊಡ್ತಾ ಇದ್ಲು. ಆಕೆಯ ಈ ಸಾಧನೆ ಸಾಮಾಜಿಕ ಒತ್ತಡಗಳಿಗೆ ಒಳಗಾಗದೆ ಸ್ವತಂತ್ರವಾಗಿ ಬದುಕೋ ಆಕೆಯ ದೃಢ ಸಂಕಲ್ಪವನ್ನು ತೋರಿಸುತ್ತೆ. ಆದರೆ ಈ ಸಾಧನೆಯೇ ಆಕೆಯ ಜೀವನದ ಅಂತ್ಯಕ್ಕೆ ಕಾರಣ ಆಗೋಗಿದೆ. ದೀಪಕ್ ಯಾದವ್ನ ಕೃತ್ಯಕ್ಕೆ ಕಾರಣವಾದಂಥ ಸಾಮಾಜಿಕ ಒತ್ತಡ, ಪಿತೃಪ್ರಧಾನ ಮನೋಭಾವ ಈ ದುರಂತದ ಕೇಂದ್ರ ಬಿಂದು. ನೀನು ನಿನ್ನ ಮಗಳ ದುಡಿಮೆಯಿಂದ ಬದುಕ್ತಿದ್ಯಾ ಅನ್ನೋ ಟೀಕೆಗಳು ದೀಪಕ್ನಲ್ಲಿ ಅವಮಾನದ ಭಾವನೆಯನ್ನು ಹುಟ್ಟಾಕಿದ್ವು. ಇದಕ್ಕೆ ಸೇರ್ಕೊಂಡಿದ್ದು ರಾಧಿಕಾಳ ಸಾಮಾಜಿಕ ಮಾಧ್ಯಮದ ಚಟುವಟಿಕೆಗಳು ಮತ್ತು ಆಕೆಯ ಕರ್ವಾನ್ ಅನ್ನೋ ಮ್ಯೂಸಿಕ್ ವಿಡಿಯೋದಲ್ಲಿ ಭಾಗವಹಿಸಿದ್ದು. ಈ ಎಲ್ಲಾನು ದೀಪಕ್ನ ಸಾಮಾಜಿಕ ಗೌರವಕ್ಕೆ ಧಕ್ಕೆ ತಂತು ಅಂತ ಆತ ಭಾವಿಸಿದ್ದಾನೆ. ಇಂಥ ಒತ್ತಡಗಳು ಕೇವಲ ಒಂದು ವೈಯಕ್ತಿಕ ಸಮಸ್ಯೆ ಆಗಿರ್ದೇನೆ ನಮ್ಮ ಸಮಾಜದಲ್ಲಿ ಆಳವಾಗಿ ಬೇರೂರಿರುವ ಪಿತೃಪ್ರಧಾನ ಮನೋಭಾವದ ಸಂಕೇತ. ಮಹಿಳೆಯ ಸ್ವಾತಂತ್ರ್ಯ, ಆಕೆಯ ಆಯ್ಕೆ ಮತ್ತು ಆಕೆಯ ಸಾಧನೆಗಳನ್ನು ಒಪ್ಪಿಕೊಳ್ಳುವಕ್ಕೆ ಇನ್ನೂ ಸಹ ಕೆಲವು ಸಮಾಜದವರು ಸಿದ್ಧ ಆಗಿಲ್ಲ ಅನ್ನೋದನ್ನ ಈ ಘಟನೆ ಎತ್ತು ತೋರಿಸುತ್ತೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಇನ್ನು ಗುರುಗ್ರಾಮ್ ಪೊಲೀಸರು ದೀಪಕ್ ಯಾದವ್ನನ್ನ ಬಂಧಿಸಿದ್ದಾರೆ ಮತ್ತು ಆತ ಈ ಕೃತ್ಯವನ್ನ ಒಪ್ಕೊಂಡಿದ್ದಾನೆ. ಆತನ ಲೈಸೆನ್ಸ್ ಪಡೆದಂಥ ರಿವಾಲ್ವರ್ನಿಂದ ಈ ಕೃತ್ಯ ನಡೆದಿದ್ದು ಕಾನೂನಿನ ಪ್ರಕಾರ ಆತನ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಆದರೆ ಕಾನೂನಿನ ಕ್ರಮವೊಂದೇ ಈ ಸಮಸ್ಯೆಗೆ ಪರಿಹಾರ ಆಗೋದಿಲ್ಲ. ರಾಧಿಕಾಳ ಹತ್ಯೆ ನಮ್ಮ ಸಮಾಜದ ಒಂದು ದೊಡ್ಡ ವೈಫಲ್ಯವನ್ನು ತೋರಿಸುತ್ತೆ. ಸಾಮಾಜಿಕ ಒತ್ತಡ, ಗೌರವದ ಹೆಸರಲ್ಲಿ ನಡೆಯುವಂಥ ಹಿಂಸೆ ಮತ್ತು ಮಹಿಳೆಯರ ಸ್ವಾತಂತ್ರ್ಯವನ್ನು ಒಪ್ಪದೇ ಇರುವಂಥ ಮನೋಭಾವ ಈ ದುರಂತಕ್ಕೆ ಕಾರಣ. ಈ ಕ್ರೌರ್ಯವನ್ನು ತಡೆಯೋಕೆ ಸಮಾಜವೇ ಎಚ್ಚೆತ್ತು ಮಹಿಳೆಯರ ಸಾಧನೆಗಳನ್ನು ಗೌರವಿಸುವ, ಆಕೆಯ ಆಯ್ಕೆಗಳನ್ನು ಒಪ್ಕೊಳ್ಳುವ ಮತ್ತು ಹಿಂಸೆಯನ್ನು ಖಂಡಿಸುವ ಸಂಸ್ಕೃತಿಯನ್ನು ರೂಢಿಸಿಕೊಳ್ಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.